ವಿಷ್ಣುವರ್ಧನರವರ ಹಬ್ಬ, ಹುಟ್ಟುಹಬ್ಬ ಹೇಳುವಂಥ ವಿಷಯವನ್ನು ಹೇಳಿದ್ರು. ಹಾಗಾಗಿ ನಾನು ಇಲ್ಲೇ ನಮ್ಮ ನಮ್ಮವ್ರ ಮನೆಗೆ ಬಂದಾಗ ಬಂದು ಇಲ್ಲಿ ಬಂದಾಗ ವಿಚಾರ ಗೊತ್ತಾಯಿತು. ಹಾಗೆ ಹೋಗಿ ಒಂದು ನಮ್ಮ ನಮ್ಮೆಲ್ಲರ ವಿಷ್ಣುವರ್ಧನ ಎಂಬ ಬಗ್ಗೆ ಒಂದು ವಾಚನವನ್ನು ಮಾಡಲಿದ್ದೇನೆ. ಕಲಾದೇವಿಯ ಕಲಾದೇವಿಯ ವಂಶೋದ್ಭವ ವಿಷ್ಣುವರ್ಧನ, ಕಲಾದೇವಿಯ ವಂಶೋದ್ಭವ ವಿಷ್ಣುವರ್ಧನ, ಶಾರದ ಸರಸ್ವತಿಯರ ವಿರಾಟ ರೂಪ ವಿರಾಟ ರೂಪ ತೋರಿದ ವಿಷ್ಣುವರ್ಧನ, ವಿರಾಟ ರೂಪ ತೋರಿದ ವಿಷ್ಣುವರ್ಧನ, ಕೋಟಿ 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 ಜನರ ಅಭಿಮಾನ ಗಳಿಸಿದ ವಿಷ್ಣುವರ್ಧನ, ನಮ್ಮೆಲ್ಲರ ವಿಷ್ಣುವರ್ಧನ. ಶೇಷ ಕೀರ್ತಿ ಗಳಿಸಿ ಉಳಿಸಿ ವಿವಿಧ ಕಲಾ ರಂಗಕ್ಕೆ ಸ್ಫೂರ್ತಿಗೊಳಿಸಿದ ವಿಷ್ಣುವರ್ಧನ, ವಿವಿಧ ಕಲಾ ರಂಗಕ್ಕೆ ಸ್ಫೂರ್ತಿಗೊಳಿಸಿದ ವಿಷ್ಣುವರ್ಧನ. ಆದರ್ಶಗಳನ್ನಿಟ್ಟು ನಮಗೆ ಕೊಟ್ಟು ಮರೆಯಲಾರದ ಅಭಿನಯವ ಜನಮನದಲ್ಲಿ ಇಟ್ಟು ನಮ್ಮೊಳಗಿರುವ ಸ್ಥಿರತೆ ವಿಷ್ಣುವರ್ಧನ. ಕಷ್ಟವಿದ್ದರೂ ಜನಮನ ದಿಟ್ಟ ದಿಟ್ಟದೆ ನಡೆದಿಹ ವಿಷ್ಣುವರ್ಧನ. ವಿಷ್ಣುವರ್ಧನ ಮೇಲೆ ನಿಂತು ನಮ್ಮನ್ನೆಲ್ಲ ನೋಡಿ ನಲಿವ ಕೋಟಿಗೊಬ್ಬ ವಿಷ್ಣುವರ್ಧನ, ಕೋಟಿಗೊಬ್ಬ ವಿಷ್ಣುವರ್ಧನ. ಮತ್ತೆ ಬರಲು ಎಂಬ ಆಸೆಯಿಂದ ಮತ್ತೆ ಬರಲು ಎಂಬ ಆಸೆಯಿಂದ ಹೃದಯಪೂರ್ವಕ ಹೃದಯಪೂರ್ವಕ ನಮನ ನಿಮಗೆ ವಿಷ್ಣುವರ್ಧನ, ನಮನ ನಿಮಗೆ ವಿಷ್ಣುವರ್ಧನ, ನಮ್ಮೆಲ್ಲರ ವಿಷ್ಣುವರ್ಧನ. ಧನ್ಯವಾದಗಳು.
ಬಹಳ ಅದ್ಭುತವಾದ ಕೆಲವೊಂದು ವಾಚನವನ್ನು ವ್ಯಕ್ತಪಡಿಸಿದ ವಿ ಎಸ್ ಹೆಗ್ಡೆ ಸರ್ಗೆ ದಯಮಾಡಿ ಜೋರಾದ ಚಪ್ಪಾಳೆಯನ್ನ ಕೊಡಬೇಕು. ಇಂಥ ಹಿರಿಯರು ನಮ್ಮ ಸಾಹಸ ಸಿಂಹ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬಗ್ಗೆ ಕೆಲವೊಂದು ನುಡಿಗಳನ್ನು ಹಾಡಿದ್ದಕ್ಕೆ ಧನ್ಯವಾದಗಳು ಸರ್. ಈಗ ತಾನೇ ಕಾರ್ಯಕ್ರಮಕ್ಕೆ ಬರುತ್ತಿರುವಂತಹ ಹರೀಶ್ ರಾವ್ ಹರೀಶ್ ರವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈಗ ಕೇಳೋಣ, ಕಾಲವನ್ನು ತಡೆಯೋರು ಯಾರು ಇಲ್ಲ ಈ ಗೀತೆಯನ್ನ ನನ್ನೊಂದಿಗೆ ನಮ್ಮ ಈ ಭಾಗದ ನಮ್ಮ ಸ್ನೇಹಿತರು ಚಂದ್ರಗೌಡರು ಧ್ವನಿಗೂಡಿಸಲಿದ್ದಾರೆ.
ಕಟ್ ಮಾಡಿ ಕಟ್ ಮಾಡಿ ವಿಡಿಯೋ ಮಾಡ್ಕೊಂಡು ಅಲ್ಲಿಗೆ ಬನ್ನಿ ನಮ್ಮ ಆಫೀಸ್, ಸರಿನಾ?